ಎಲ್ರಿಗೂ ಸಹ ನಮಸ್ತೆ. ಬಿಗ್ ಬಾಸ್ನಲ್ಲಿ ನಾವು ಪ್ರತಿದಿನವೂ ಸಹ ಮಲ್ಲಮ್ಮ ಅವ್ರನ್ನ ನೋಡ್ತಾ ಇದ್ವಿ. ಮಲ್ಲಮ್ಮ ಅವರ ಮುಗ್ಧ ಮಾತು, ಅವರ ತರಲೆಗಳು, ಅವರು ನಡ್ಕೊಳ್ತಿದ್ದಂತಹ ಮುಗ್ಧ ಮನಸ್ಸಿನ ಪ್ರೀತಿ, ಎಲ್ಲರ ಜೊತೆಗಿದ್ದಂತಹ ಆ ಅಮ್ಮ ಎನ್ನುವಂತಹ ಬಾಂಧವ್ಯ ಎಲ್ಲವೂ ಸಹ ತುಂಬಾ ಅದ್ಭುತವಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಬೀಳ್ಕೊಡುಗೆಯ ಸಮಯದಲ್ಲಿ ಬಿಗ್ ಬಾಸ್ ಕೇಳ್ತಾರೆ, ನಿಮ್ಮ ಮೊಮ್ಮಗು ಹುಟ್ಟಿದ ಸಿಹಿಯಾದ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳಿದಾಗ ಮಲ್ಲಮ್ಮ ಅವರು ತುಂಬಾ ಖುಷಿ ಕೂಡ ಪಡ್ತಾರೆ. ಹಾಗೆ ಬಿಗ್ ಬಾಸ್ಗೆ ಒಂದು ಪ್ರಶ್ನೆ ಕೂಡ ಹೇಳ್ತಾರೆ, ನೀವೇ ನಮ್ಮ ಮಗುವಿಗೆ ಮೊಮ್ಮಗುಗೆ ಒಂದು ಹೆಸರನ್ನು ಹೇಳಿಬಿಡಿ, ಅದೇ ಹೆಸರನ್ನು ನಾನು ನಮ್ಮ ಮಗುವಿಗೆ ಕಟ್ಬಿಡ್ತೀನಿ ಅಂತ ಹೇಳಿದಾಗ ಈ ಮಲ್ಲಮ್ಮ ಅವರ ಮುಗ್ಧತೆಯನ್ನು ಕಂಡು ನಿಜಕ್ಕೂ ಕೂಡ ಬಿಗ್ ಬಾಸ್ ಒಂದು ಕ್ಷಣ ಶಾಕ್ ಕೂಡ ಆಗ್ತಾರೆ. ಏನು ಕೂಡ ಮಾತಾಡೋದೇ ಇಲ್ಲ ಇದರ ಬಗ್ಗೆ. ಯಾಕೆ ಅಂದರೆ ಅಷ್ಟೊಂದು ಮುಗ್ಧ ಮನಸ್ಸಿಂದ ಮಲ್ಲಮ್ಮ ಆ ರೀತಿ ಕೇಳಬೇಕಾದ್ರೆ ಎಲ್ಲರೂ ಸಹ ಒಂದು ಕ್ಷಣ ಅಲ್ಲೇ ಸ್ಟಕ್ ಆಗಿ ನಿಂತುಬಿಡ್ತಾರೆ ಕೂಡ ಹೌದು. ಅಷ್ಟೊಂದು ಮುಗ್ಧ ಮನಸ್ಸಿನ ಮಲ್ಲಮ್ಮ ಇಷ್ಟು ಬೇಗ ಹೊರಗಡೆ ಬಂದಿದ್ದು ಎಲ್ರಿಗೂ ಸಹ ಬೇಸರವೇ ಆಗಿದ್ರೂ ಸಹ ಬೀಳ್ಕೊಡುಗೆ ಸಮ ಸಮಾರಂಭವನ್ನು ಅದ್ಧೂರಿಯಾಗಿ ಬಿಗ್ ಬಾಸ್ ಕಡೆಯಿಂದ ನಡೆಸ್ಕೊಡಲಾಯಿತು. ಅಷ್ಟೇ ಅಲ್ಲದೆ ಮಲ್ಲಮ್ಮ ಈಗ ಬಾಣಂತನದಲ್ಲಿ ಈಗ ಬ್ಯುಸಿಯಾಗಿದ್ದಾರೆ. ಮಗುವಿನ ಆರೈಕೆ ಹಾಗೆ ಆ ತಾಯಿ ಮಗುವಿನ ಆರೈಕೆಯಲ್ಲಿ ಈಗ ಮಲ್ಲಮ್ಮ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರದಲ್ಲಿ ಈ ಮಲ್ಲಮ್ಮ ಅವರಿಗೆ ಆಶ್ರಯ ಕೊಟ್ಟಿದವರು ತುಂಬಾ ಅದ್ಧೂರಿಯಿಂದ ಸ್ವಾಗತವನ್ನು ಅವರು ಮಾಡಿಕೊಂಡಿದ್ದಾರೆ ಕೂಡ ಹೌದು. Thank you for watching.